ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ಸೊ ನಾನು ವೆಲ್ನೆಸ್ ಕೋಚಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಾವೇನು ಮಾಡೋಣ, ಅಗಸೆ ಬೀಜದ ಬಗ್ಗೆ ತಿಳ್ಕೊಳ್ಳೋಣ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಕೊಡಿ, ಶೇರ್ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಅಂತ ಹೇಳ್ತೀನಿ. So thank you so much. ಈಗ ನಾವು ಅಗಸೆ ಬೀಜ, ಸೊ ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ, ಅಗಸೆ ಬೀಜದಿಂದ ನಮಗೆ ವೆಯ್ಟ್ ಲಾಸ್ ಆಗುತ್ತೆ, ಜೊತೆಗೆ ಅಗಸೆ ಬೀಜದ ಬೆನಿಫಿಟ್ಸ್ ಏನು, ಅದನ್ನು ಯಾರೆಲ್ಲ ತಗೋಬೇಕು, ಯಾರೆಲ್ಲ ತಗೋಬಾರ್ದು, ಅದರಲ್ಲಿರುವಂತಹ ಕೆಲವೊಂದು ಮಿತ್ಸ್ಗಳು ಏನದಾವೆ ಅನ್ನೋದನ್ನು ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಅಗಸೆ ಬೀಜ ಏನಿದೆ, ಯಾವುದಕ್ಕೆ ಇದು ಇಷ್ಟು ಫೇಮಸ್ ಆಗಿರೋದು ಅಂತಂದರೆ ಅದರಲ್ಲಿರುವಂಥ ಒಮೆಗಾ 3 ಫ್ಯಾಟಿ ಆ್ಯಸಿಡ್ನಿಂದ. ಸೊ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ನಮಗೆ ತುಂಬ ಅಂತಂದರೆ ತುಂಬ ಸಹಾಯ ಮಾಡುತ್ತೆ ನಮ್ಮ ಬಾಡಿಗೆ. ಕಾರ್ಡಿಯಾಕ್ ಫಂಕ್ಷನ್ ಮಾಡಲಿಕ್ಕೆ ಆಗಿರ್ಬೋದು, ಬ್ಲಡ್ ವೆಸಲ್ಸನ್ನು ತುಂಬ ಚೆನ್ನಾಗಿ ಫ್ಲೋ ಮಾಡಲಿಕ್ಕೆ, ಆಮೇಲೆ ಬ್ಲಡ್ ಕ್ಲಾಟ್ಸ್ ಆಗದಾಗೆ ನೋಡ್ಕೊಳ್ಳಿಕ್ಕೆ, ಬ್ಲಡ್ಡನ್ನು ಥಿನ್ನರಾಗಿ ಮಾಡಲಿಕ್ಕೆ, ಅದ್ರ ಜೊತೆಗೆ ಬ್ರೈನ್ ಫಂಕ್ಷನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ, ಆಮೇಲೆ ಸ್ಕಿನ್ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ಈ ಎಲ್ಲ ಕಾರಣದಿಂದ ಈ ಒಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ನಮಗೆ ತುಂಬ ಸಹಾಯ ಮಾಡುತ್ತೆ. ಆದ್ದರಿಂದ ಅಗಸೆ ಬೀಜದಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ, ಜೊತೆಗೆ ಇದು ಎಲೆಯಲ್ಲಿಂದ ಫಾರ್ಮ್ ಆಗಿರೋದ್ರಿಂದ, ಆದರೂ ಹೇಳಬೇಕಂತಂದರೆ ಮೀನಿನಲ್ಲಿ ಸಿಗುವಂತಹ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಗಿಂತ ಈ ನಮಗೆ ಸಸ್ಯಾಹಾರ ಪದಾರ್ಥಗಳಲ್ಲಿ ಸಿಗುವುದು ತುಂಬ ಕಡಿಮೆನೇ ಸಿಗತ್ತೆ. ಆದರೆ ನಾವು ರೆಗ್ಯುಲರ್ ಆಗಿ ಅದನ್ನು ಇಂಟೇಕ್ ಮಾಡ್ಕೊಳ್ತಾ ಹೋದರೆ ಅದು ಕೂಡ ನಮಗೆ ಸಫಿಸಿಯೆಂಟ್ ಆದಂತಹ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಆಗಿ ಕನ್ವರ್ಷನ್ ಆಗುತ್ತೆ. ಸೊ ಇದರಲ್ಲಿ ಇರುವಂತಹ DHA ಹಾಗೂ EPA ಕೂಡ ಇದರಲ್ಲಿ ಸಿಗತ್ತೆ ಅಂತ ಹೇಳ್ಬೋದು. DHA and EPA ಇವೆರಡೂ ಸಿಗತ್ತೆ. ಬಟ್ ರೆಗ್ಯುಲರ್ಲಿ ನಮಗೆ ಇದು ಕನ್ಸಂಪ್ಷನಲ್ಲಿ ಇದ್ದರೆ ಮಾತ್ರ ಇದು ಸಫಿಸಿಯೆಂಟಾಗಿ ಸಿಗತ್ತೆ. ಇಲ್ದಿದ್ರೆ ಏನಾಗಿಬಿಡತ್ತೆ, ನಮಗೆ ಅಷ್ಟೊಂದು ಕನ್ವರ್ಷನ್ ಸಿಗೋದಿಲ್ಲ. ಯಾವುದು ನಾನ್ ವೆಜ್ಜಲ್ಲಿ ಅಥವಾ ಮೀನಿನಲ್ಲಿ ಸಿಗುವಂಥ ಒಮೆಗಾ 3ಗೂ ಅಗಸೆ ಬೀಜದಲ್ಲಿ ಸಿಗುವಂಥ ಒಮೆಗಾ 3ಗೂ ಇರುವಂತಹ ಫ್ಯಾಟಿ ಆ್ಯಸಿಡ್ನ ಕನ್ವರ್ಷನ್ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಏನಪ್ಪ ಅಂತಂದರೆ ಇದು ರೆಗ್ಯುಲರ್ ಆಗಿ ನಾವು ಇಂಟೇಕ್ ಮಾಡಿದರೆ ಮಾತ್ರ ನಮಗೆ ಇದರಿಂದ ಸಿಗುವಂಥ ಬೆನಿಫಿಟ್ಸು ತುಂಬ ಚೆನ್ನಾಗಿ ಸಿಗತ್ತೆ. ಸೊ ಅಗಸೆ ಬೀಜನ ಡೈಲಿ ಕನ್ಸಂಪ್ಷನ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಇನ್ಫ್ಲಮೇಷನ್ ಏನಂತ ಹೇಳ್ತೀವಿ, ಬಾಡಿ ಇನ್ಫ್ಲಮೇಷನ್ ಆಗಿರ್ಬೋದು, ಜೊತೆಗೆ ಬ್ಲಡ್ಡಲ್ಲಿ ಆಗಿರುವಂಥ ಇನ್ಫ್ಲಮೇಷನ್ ಆಗಿರ್ಬೋದು, ಇವನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ತುಂಬ ಸಹಾಯ ಆಗುತ್ತೆ. ಆಮೇಲೆ ಬ್ರೈನ್ ಫಂಕ್ಷನ್ಗೆ ತುಂಬ ಅಂದರೆ ತುಂಬ ಇದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ವರ್ಕ್ ಮಾಡತ್ತೆ ಅಂತ ಹೇಳ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ ಇದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಸ್ಕಿನ್ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಂದು ಸಪೋರ್ಟ್ ಮಾಡುತ್ತೆ. ಅದರಲ್ಲೂ ಕೂಡ ತುಂಬ ಜನರಿಗೆ ಡ್ರೈ ಸ್ಕಿನ್ ಇರುತ್ತೆ, ಜೊತೆಗೆ ಸೊರಾಸಿಸಿನ ಫಸ್ಟ್ ಸ್ಟೇಜಲ್ಲಿರುವಂತಹ ಕೇಸಸ್ ಎಲ್ಲ ಇರಬಹುದು, ಜೊತೆಗೆ ಜಾಸ್ತಿ ಪಿಂಪಲ್ ಬರೋದಾಗಿರ್ಬೋದು, ಆಮೇಲೆ ಬಾಡಿ ಡ್ರೈನೆಸ್ ಆಗೋದು, ಈ ರೀತಿಯಲ್ಲಿ ಇರುವಂತಹ ಸ್ಕಿನ್ ಪ್ರಾಬ್ಲಮ್ಸಿಗೆ ಇದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಅಗಸೆ ಬೀಜ ತುಂಬ ಸಪೋರ್ಟ್ ಮಾಡುತ್ತೆ. ಸೊ ಇದು ರೆಗ್ಯುಲರ್ ಆಗಿ ಕನ್ಸಂಪ್ಷನ್ ಮಾಡೋದ್ರಿಂದ ನಮಗೆ ಏನಪ್ಪ ಅಂತಂದರೆ ನಮ್ಮ ಬಾಡಿಯಲ್ಲಿ ಒಮೆಗಾ 3 ಕಂಟಿನ್ಯೂಯಸ್ ಆಗಿ ಬರೋದ್ರಿಂದ ನಮ್ಮ ಸೆಲ್ಸ್ ಕೂಡ ತುಂಬ ಆ್ಯಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಸೊ ಇದರಿಂದ ನಮಗೆ ಡೈಲಿ 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನ್ ಏನಾದರೂ ಆ್ಯಡ್ ಮಾಡ್ಕೊಳ್ಳೋ ಅವಕಾಶ ಇದ್ದರೆ ಅದನ್ನು ನಾವು ಆ್ಯಡ್ ಮಾಡ್ಕೊಳ್ಬೋದು. ಇನ್ನೊಂದು, ನಾವು ಈ ಒಮೆಗಾ 3ಯನ್ನು ಡೈಲಿ ನಮ್ಮ ಊಟದಲ್ಲೇ ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ ನಮಗೆ ಏನು ಬೇಕು ಅಂತಂದರೆ ಅದರಲ್ಲಿರುವಂಥ ಫೈಬರ್ ಅಂಶ ಆಗಿರ್ಬೋದು, ಆಮೇಲೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಂಶ ಆಗಿರ್ಬೋದು, ಸಫಿಸಿಯೆಂಟಾಗಿ ಸಿಗ್ತಾ ಹೋಗುತ್ತೆ. ಸೊ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಏನು ಮಾಡುತ್ತೆ, ನಮ್ಮ ಒಂದು ಇನ್ಫ್ಲಮೇಷನನ್ನು ಕಡಿಮೆ ಮಾಡೋದ್ರ ಜೊತೆಗೆ ಇಮ್ಯುನಿಟಿ ಹೆಲ್ತನ್ನು ತುಂಬ ಚೆನ್ನಾಗಿ ಮಾಡುತ್ತೆ. ಸೊ ಯಾರಿಗೆಲ್ಲ ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಸೀನ್ ಬರುತ್ತೋ ಅಥವಾ ಯಾರಿಗೆಲ್ಲ ರನ್ನಿಂಗ್ ನೋಸ್ ಇರುತ್ತೋ, ನೆಗಡಿ ಕಂಟಿನ್ಯೂಯಸ್ ಆಗಿ ಇರುತ್ತೆ ನೋಡಿ, ಅವರೆಲ್ಲರೂ ಈ ಒಂದು ಅಗಸೆ ಬೀಜನ ರೆಗ್ಯುಲರ್ ಆಗಿ ತಗೊಳ್ತಾ ಬಂದರೆ ಅವ್ರದ್ದು ಕಂಟ್ರೋಲಿಗೆ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಒಂದು ಮೇನ್ ಇಂಪಾರ್ಟೆಂಟ್ ಪಾರ್ಟ್ ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಅವ್ರಿಗೆ ಇದು ರನ್ನಿಂಗ್ ನೋಸ್ ಇರೋರಿಗೆ ತುಂಬ ಸಪೋರ್ಟ್ ಮಾಡುತ್ತೆ. ಸೊ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇದು ನಾವು ನ್ಯಾಚುರಲ್ ಆಗಿ ಬ್ಲಡ್ ಥಿನ್ನರ್ ಅಂತಾನೆ ಹೇಳ್ತೀವಿ. ಸೊ ಯಾರಿಗೆಲ್ಲ ಈ ಕಾರ್ಡಿಯಾಕ್ ಸಮಸ್ಯೆ ಇರುತ್ತೆ ಅಥವಾ ಹಾರ್ಟ್ ರಿಲೇಟೆಡ್ ಸಮಸ್ಯೆಸ್ ಇರುತ್ತೆ, ಯಾರಿಗೆಲ್ಲ ಈ ಬ್ಲಾಕೇಜಸ್ ಎಲ್ಲ ಆಗುವಂತಹ ಒಂದು ಸ್ಟೇಜಲ್ಲಿರ್ತಾರೆ, ಅಂಥ ಸಮಯದಲ್ಲಿ ಈ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಗಸೆ ಬೀಜನ ನಾವು ದಿನ ಅವರಿಗೆ ಕೊಡ್ತಾ ಬಂದರೆ ಆ ಎಲ್ಲ ಸಮಸ್ಯೆಯಿಂದ ಅವರನ್ನು ನಾವು ಕಂಟ್ರೋಲಿಗೆ ತರಬಹುದು. ಸೊ ಬ್ಲಡ್ ಥಿನ್ನರ್ ಆಗಿರೋದ್ರಿಂದ ಬ್ಲಾಕೇಜಸ್ ಆಗದ ಹಾಗೆ ನೋಡ್ಕೊಳ್ಳಿಕ್ಕೂ, ಜೊತೆಗೆ ಹಾರ್ಟಿಗೆ ರಿಲೇಟೆಡ್ ಆಗಿರುವಂತಹ ಕೆಲವೊಂದು ಸಮಸ್ಯೆಗಳನ್ನು ಕಂಟ್ರೋಲಿಗೆ ತರಲಿಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಆಗಿರೋದು ಏನಪ್ಪ ಅಂತಂದರೆ ಡಯಾಬಿಟಿಸ್ ಯಾರಿಗೆಲ್ಲ ಇದೆ, ಅದರಲ್ಲೂ ಡಯಾಬಿಟಿಸ್ ನ್ಯೂರೋಪತಿಯಿಂದ ಯಾರೆಲ್ಲ ಬಳಲ್ತಿರ್ತಾರಲ್ಲ ಅವರಿಗೆ ಇದು ತುಂಬ ಸಹಾಯ ಮಾಡುತ್ತೆ. ಅದರಲ್ಲೂ ಯಾರಿಗೆ ಕಾಲಲ್ಲಿ ನರಗಳು ಹಿಡ್ಕೊಳ್ಳೋದು, ಜೂಮ್ ಬರೋದು, ಜೊತೆಗೆ ಉರಿ ಬರೋದು, ಇಂತಹ ಸಮಸ್ಯೆಗಳು ಯಾರು ಡಯಾಬಿಟಿಕ್ ಇದ್ದವರು ಸಮಸ್ಯೆಗಳನ್ನು ಅನುಭವಿಸ್ತಿರ್ತಾರೆ ಅವರಿಗೆಲ್ಲ ಇದೇನು ಮಾಡುತ್ತೆ, ಡೈಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಗಸೆ ಬೀಜನ ತಗೊಳ್ಳೋದ್ರಿಂದ ಅವ್ರಿಗೆ ತುಂಬ ಸಹಾಯ ಮಾಡುತ್ತೆ. ಅದರಲ್ಲಿರುವಂಥ ನಾರು ಪದಾರ್ಥ ಏನು ಮಾಡುತ್ತೆ, ಎಲ್ಲ ಬ್ಲಡ್ ವೆಸಲ್ಸನ್ನು ತುಂಬ ಚೆನ್ನಾಗಿ ಸಡಲ್ಸ್ತಾ ಹೋಗಿ ಅವರಿಗೆ ಒಂದು ಸಪೋರ್ಟಿವ್ ಆಗಿ ಇರುತ್ತೆ.
ಸೊ ಅಗಸೆ ಬೀಜದಲ್ಲಿ ಏನಿದೆ, soluble fibre and insoluble fibre high ಲೆವೆಲಲ್ಲಿದೆ. ಅದರಲ್ಲೂ ಕೂಡ ಸಾಲ್ಯುಬಲ್ ಫೈಬರ್ ಏನು ಮಾಡುತ್ತೆ, ಡಯಾಬಿಟಿಕ್ ಪೇಷಂಟ್ ಇರುವವರಿಗೆ ತುಂಬ ಸಹಾಯ ಮಾಡುತ್ತೆ. ಅದರೊಟ್ಟಿಗೆ ನಮ್ಮ ಒಂದು ಆಹಾರದೊಟ್ಟಿಗೆ ಪ್ರತಿದಿನ ನೀವೇನು ಸೇವಿಸ್ತೀರಾ ಆಹಾರದೊಟ್ಟಿಗೆ 1 ಸ್ಪೂನ್ ಅಥವಾ 2 ಟೀ ಸ್ಪೂನಷ್ಟು ನೀವು ಅಗಸೆ ಬೀಜನ ತಗೊಳ್ತಾ ಬಂದರೆ ನಿಮಗೆ ಫೈಬರ್ ಲೆವೆಲ್ ಜಾಸ್ತಿ ಸಿಗತ್ತೆ. ಜೊತೆಗೆ ಫ್ಯಾಟಿ ಒಮೆಗಾ 3 ಆ್ಯಸಿಡ್ ಕೂಡ ಸಿಗತ್ತೆ. ಅದರಿಂದ ನಿಮ್ಮ ಬಾಡಿಯಲ್ಲಿರುವಂಥ ಇನ್ಫ್ಲಮೇಷನ್ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಾರಿನಂಶ ಇರೋದ್ರಿಂದ ಡಯಾಬಿಟಿಕ್ ಪೇಷೆಂಟ್ಗೆ ಏನು ಇನ್ಸುಲಿನ್ ಏನು ಬಿಡುಗಡೆ ಜಾಸ್ತಿ ಆಗ್ತಾ ಇರುತ್ತೆ, ಅದು ಕೂಡ ಕಂಟ್ರೋಲಿಗೆ ಬರುವಂಥ ಚಾನ್ಸಸ್ ಇರುತ್ತೆ. ಏನಪ್ಪ ಅಂದರೆ ಇದರಲ್ಲಿ ಇನ್ಸಾಲ್ಯುಬಲ್ ಫೈಬರ್ ಕೂಡ ಜಾಸ್ತಿ ಪ್ರಮಾಣದಲ್ಲಿದೆ. ಸೊ ಇದು ಯಾವುದಕ್ಕೆಲ್ಲ ಸಹಾಯ ಮಾಡುತ್ತೆ ಅಂತ ಹೇಳೋದಾದರೆ, ನೀವು ಏನು ಮಲಬದ್ಧತೆ ಸಮಸ್ಯೆಯಿಂದ ಏನು ಬಳಲ್ತಿರ್ತಾರೆ ಅವರಿಗೆ ಇದು ಅದರಲ್ಲಿ ನಾರಿನಂಶ, ಇನ್ಸಾಲ್ಯುಬಲ್ ಫೈಬರ್ನ ನಾರಿನಂಶ ಜಾಸ್ತಿ ಇರೋದ್ರಿಂದ ಮಲದ ಸುತ್ತಮುತ್ತಲು ಇರುವಂತಹ ಎಲ್ಲ ನೀರಿನಂಶವನ್ನು ಜಕ್ಕೊಳ್ಳುತ್ತೆ. ನಾರಿಗೆ ಒಂದು ಗುಣ ಇದೆ, ಏನಪ್ಪ ಅಂತಂದರೆ ನೀರಿನಂಶವನ್ನು ಹೀರ್ಕೊಳ್ಳೋದು. ಸೊ ಅದನ್ನು ಹೀರ್ಕೊಂಡು ನಮ್ಮ ಮಲವನ್ನು ಸುಲಭವಾಗಿ ಪಾಸ್ ಮಾಡಲಿಕ್ಕೆ ಅಥವಾ ಬಲ್ಗಿಯಾಗಿ ಹೋಗಲಿಕ್ಕೆ ಅದು ಸಹಾಯ ಮಾಡುತ್ತೆ. ಸೊ ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇದೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇದೆ, ಅವರು ರೆಗ್ಯುಲರ್ ಆಗಿ ಈ ಅಗಸೆ ಬೀಜನ ತಗೊಳ್ತಾ ಬಂದರೆ ಅವರಿಗೆ ತುಂಬ ಹೆಲ್ಪ್ಫುಲ್ಲಾಗಿ ಇದು ಕಂಡು ಬರುತ್ತೆ. ಸೊ ವೇಟ್ ಲಾಸ್ ಪ್ರೊಸೆಸ್ ಎಲ್ಲ ವೇಟ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅವರಿಗೆ flex seeds ತುಂಬ ಒಂದು ಹೆಲ್ಪ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಈ ಸೀಡ್ಸ್ ಅಂದರೆ ಅಗಸೆ ಬೀಜನ ತಿನ್ನೋದ್ರ ಜೊತೆಗೇ ನೀವು ಏನೆಲ್ಲ ತಿನ್ನಬೇಕು ಅದನ್ನೆಲ್ಲ ಊಟ ಮಾಡೋದಲ್ಲ. ಯಾಕಂದರೆ ಆಲ್ರೆಡಿ ಇವು ರಿಚ್ ಇನ್ ಫ್ಯಾಟ್ ಇರೋದ್ರಿಂದ ನಿಮ್ಮ ಬಾಡಿಗೆ ಒಂದು ಹಂಗ್ರಿನೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಎಲ್ಲ ನಟ್ಸ್ಗಳು ಕೂಡ ರಿಚ್ ಇನ್ ಫ್ಯಾಟ್ ಇರೋದ್ರಿಂದ ನಾವು ನಟ್ಸ್ಗಳನ್ನು ತಿಂತಾ ಅದ್ರ ಜೊತೆಗೆ ಎಲ್ಲನೂ ಊಟವನ್ನು ಮಾಡ್ತಾ ಬಂದರೆ ಯಾವುದೇ ಒಂದು ವೇಟ್ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಒಬೆಸಿಟಿ ಲೆವೆಲ್ ಆಗಿ ಕಡಿಮೆ ಆಗುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ flex seeds ಆಗಿರ್ಬೋದು ಅಥವಾ ನಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ನೀವು ಊಟದಲ್ಲಿ ಕಂಟ್ರೋಲ್ ಮಾಡ್ಕೊಳ್ತಾ ಬಂದರೆ ಮಾತ್ರ ಏನಪ್ಪ ಅಂತಂದರೆ ನಿಮ್ಮದು ಒಬೆಸಿಟಿ ಲೆವೆಲ್ ಕಡಿಮೆ ಆಗುತ್ತೆ. ಜೊತೆಗೆ ವೇಟ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಸೊ ನಾವೇನು ವೇಟ್ ಮ್ಯಾನೇಜ್ಮೆಂಟಲ್ಲಿ ಇರ್ತೀವಿ ಆ ಟೈಮಲ್ಲಿ ಈ ಒಂದು ಸೀಡ್ಸ್ಗಳಲ್ಲಿ ತುಂಬ ಫ್ಯಾಟ್ ಜಾಸ್ತಿ ಇರೋದ್ರಿಂದ, ಕೊಬ್ಬಿನಂಶ ಜಾಸ್ತಿ ಇರೋದ್ರಿಂದ ನಮ್ಮ ಹಸುವನ್ನು ಕಂಟ್ರೋಲ್ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಜೊತೆಗೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಅದು ವೇಟ್ ಲಾಸ್ ಮಾಡೋಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಇದು ಕೊಬ್ಬಿನಂಶ ಜಾಸ್ತಿ ಇರೋದ್ರಿಂದ ಇನ್ಸುಲಿನನ್ನು ಆ್ಯಕ್ಷನ್ನಿಗೆ ತೊಗೊಂಡು ಬರಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದರಿಂದ ನಮ್ಮದು ವೇಟ್ ಮ್ಯಾನೇಜ್ಮೆಂಟ್ ಅಥವಾ ಒಬೆಸಿಟಿ ಲೆವೆಲ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅಗಸೆ ಬೀಜ ಅಥವಾ ಎಲ್ಲ ಸೀಡ್ಸ್ಗಳು ತುಂಬ ಸಹಾಯ ಮಾಡ್ತವೆ.
ಸೊ ಅಗಸೆ ಬೀಜದಲ್ಲಿ omega 3 fatty acid ಒಂದೇ ಜಾಸ್ತಿ ಅಲ್ಲ, ಅದರಲ್ಲಿ ಮ್ಯಾಗ್ನೀಸಿಯಮ್ ಇದೆ, ಫಾಸ್ಫರಸ್ ಜಾಸ್ತಿ ಇದೆ, ಜೊತೆಗೆ ಕ್ಯಾಲ್ಸಿಯಂ ಲೆವೆಲ್ ಕೂಡ ಜಾಸ್ತಿ ಇರೋದ್ರಿಂದ ನಮ್ಮ ಮೂಳೆಗಳಿಗೆ ಗಟ್ಟಿ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ಮೂಳೆಗೆ ಸಂಬಂಧಿಸಿದಂಥ ಯಾವುದೇ ಒಂದು ಚಿಕ್ಕ ಸಮಸ್ಯೆಗಳನ್ನು ಬೇಗ ರಿಕವರಿ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಇನ್ನು ಮ್ಯಾಗ್ನೀಸಿಯಂ ಲೆವೆಲ್ ಜಾಸ್ತಿ ಇರೋದ್ರಿಂದ ನಮ್ಮ ನಿದ್ರಾಹೀನತೆಯ ಸಮಸ್ಯೆಯನ್ನು ಸರಿ ಮಾಡ್ಕೊಳ್ಳುತ್ತೆ. ಜೊತೆಗೆ ನಮಗೆ ಸರಿಯಾಗಿ ನಿದ್ದೆ, 4 ಸ್ಟೇಜಸ್ ಆಫ್ ನಿದ್ದೆಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಇದು ತುಂಬ ಹೆಲ್ಪ್ಫುಲ್ ಆಗಿದೆ. ಹೆಣ್ಮಕ್ಕಳಲ್ಲಿ ತುಂಬ ರಕ್ತಹೀನತೆ ಕಂಡುಬರುತ್ತೆ. ಸೊ ರೆಗ್ಯುಲರ್ ಆಗಿ ಈ ಒಂದು ಅಗಸೆ ಬೀಜನ ತಗೊಳ್ಳೋದ್ರಿಂದ ಅವರ ರಕ್ತಹೀನತೆಯ ಒಂದು ಸಮಸ್ಯೆಯನ್ನು ಬೇಗ ಕಂಟ್ರೋಲಿಗೆ ತರ್ಬೋದು. ಜೊತೆಗೆ ಯಾರಿಗೆಲ್ಲ ಮೆನಿಸ್ಟ್ರೇಷನ್ ಪ್ರಾಬ್ಲಮ್ ಇದೆ ಅಂತಂದರೆ ಪೀರಿಯಡ್ ಪ್ರಾಬ್ಲಮ್ ಇದೆ, ಮಂತ್ಲಿ ಪೀರಿಯಡ್ ಸರಿಯಾಗಿ ಆಗೋಲ್ಲ, ಅಥವಾ ಅವ್ರಿಗೇನಾದರೂ PCOD problem ಇದ್ದರೆ ಅಗಸೆ ಬೀಜನ ರೆಗ್ಯುಲರ್ ಆಗಿ ತಗೊಳ್ತಾ ಬಂದರೆ ಅದು ಕೂಡ ಕಂಟ್ರೋಲಿಗೆ ಬರುವುದು. ಸೊ ಅಗಸೆ ಬೀಜನ ಯಾರೆಲ್ಲ ತಗೊಳ್ಬಾರ್ದು, ಯಾರಿಗೆಲ್ಲ ಒಂದು ಅಲರ್ಜಿ ಇದೆಯೋ ಅಂತಂದರೆ ಅಗಸೆ ಬೀಜ ಯಾವುದಾದ್ರೂ ಅಗಸೆ ಬೀಜದ ಪದಾರ್ಥನ ತಗೊಂಡಾಗ ನಿಮಗೆ ಸ್ಕಿನ್ನಲ್ಲಿ ಅಲರ್ಜಿ ಬರೋದಾಗಿರ್ಬೋದು, ಅಂಥದ್ದೇನಾದರೂ ಕಂಡು ಬಂದರೆ ನೀವೇನು ಮಾಡಬೇಕು, ಅಗಸೆ ಬೀಜನ ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನೂ ಒಂದು ಏನಪ್ಪ ಅಂತಂದರೆ ಯಾರಿಗೆಲ್ಲ IBS problem ಇದೆ ಅಂತಂದರೆ ಬಾಲ್ ಮೂಮೆಂಟ್ ಸರಿಯಾಗಿ ಆಗ್ತಾ ಇರೋದಿಲ್ವೋ ಅಂತಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿರ್ಬೋದು, ನಾರಿನ ಪದಾರ್ಥ ಹೆಚ್ಚಿಗೆ ತಗೊಳ್ಳೋದ್ರಿಂದ ಅವರಿಗೆ ಸಮಸ್ಯೆ ಆಗುವಂಥದ್ದೇನಿದೆ ಅವರೆಲ್ಲ ಏನು ಮಾಡಬೇಕು, ಈ ಒಂದು ಅಗಸೆ ಬೀಜನ ಸ್ವಲ್ಪ ಅವಾಯ್ಡ್ ಮಾಡಿದರೆ ಸಾಕು. ಅದರಲ್ಲೂ ಕೂಡ ಯಾರೆಲ್ಲ ಮೊದಲು ಅಗಸೆ ಬೀಜ ತೊಗೊಂಡ ತಕ್ಷಣ ಹೊಟ್ಟೆ ಉಬ್ಬರ ಬರೋದಾಗಿರ್ಬೋದು, ಪದೇ ಪದೇ ಮೋಷನಿಗೆ ಹೋಗುವಂಥ ಸಮಸ್ಯೆಗಳು ಆಗ್ತಾ ಇದ್ದರೆ ಅವರು ಕೂಡ ಅವಾಯ್ಡ್ ಮಾಡಬೇಕಿದನ್ನು. ಇನ್ನು ಯಾರಿಗೆಲ್ಲ ಈ ಅಗಸೆ ಬೀಜದಿಂದ ಏನೋ ಒಂದು ಅಲರ್ಜಿ ಆಗಿ ಅವ್ರಿಗೆ ಅವ್ರ ಬಾಡಿಯಲ್ಲಿ ಚೇಂಜಸ್ ಕಂಡು ಬಂದರೆ ಅವ್ರೇನು ಮಾಡಬೇಕಾಗತ್ತೆ, ಈ ಅಗಸೆ ಬೀಜನ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಈ ಅಗಸೆ ಬೀಜನ ಯಾವ ರೀತಿ ತಗೋಬೇಕು ನಾವು? ಸೊ ತುಂಬ ಜನ ಏನು ಮಾಡ್ತಾರೆ, ಹಾಗೆ ಅದನ್ನು ತಿಂದ್ಬಿಡ್ತಾರೆ. ಸೊ ಹಾಗೆ ತಿನ್ನೋದ್ರಿಂದ ಏನಾಗ್ಬಿಡತ್ತೆ, ನಮ್ಮ ಮಲದಲ್ಲಿ ಅದು ಬೀಜ ಯಾವ ರೀತಿ ಇರುತ್ತೋ ಅದೇ ರೀತಿ ಪಾಸ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ಒಂದು ಬೀಜಗಳದ್ದು ಒಂದು ಗುಣಾನೇ ಇದೆ, ಅವುಗಳ ಮೇಲೆ ಒಂದು ಕವರ್ ಇದೆ, ಲೆಕ್ಟಿನ್ ಅಂತ. ಸೊ ಆ ಕವರ್ ಏನಾಗುತ್ತೆ, ಬೇಗ ಡೈಜೆಸ್ಟ್ ಆಗಲ್ಲ. ಸೊ ಅದರಿಂದ ಏನಾಗ್ಬಿಡತ್ತೆ, ಕಂಪ್ಲೀಟ್ ಬೀಜ ಅದೇ ರೀತಿ ಬರುತ್ತೆ ಮಲದ ರೂಪದಲ್ಲಿ, ಅದು ಒಂದು ಸಸ್ಯ ಆಗಿ ಬೆಳೆಯೋಕ್ಕೆ ಸಹಾಯ ಆಗತ್ತೆ. ಈ ರೀತಿಯಾಗಿ ಏನಪ್ಪ ಅಂತಂದರೆ ನಮಗೆ ಅಗಸೆ ಬೀಜನ ನಾವು ತಗೊಳ್ಬೇಕಂತಂದರೆ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಅದ್ರ ಜೊತೆಗೆ ಏನಾದರೂ ಮಸಾಲೆ ಪದಾರ್ಥಗಳನ್ನು ಆ್ಯಡ್ ಮಾಡ್ಕೊಳ್ಬೋದು, ಚಟ್ನಿ ರೂಪದಲ್ಲೂ ಕೂಡ ನೀವು ತೊಗೊಳ್ಬೋದು. ಅದನ್ನು ಬಿಟ್ಟರೆ ಅದನ್ನು ರೋಸ್ಟ್ ಮಾಡಿ ಅಂತಂದರೆ ಹುರಿದ್ಬಿಟ್ಟು ತಗೊಳ್ಳುವಂಥ ಪದ್ಧತಿ ತುಂಬ ಚೆನ್ನಾಗಿ ಈಗ ರೂಢಿಯಲ್ಲಿದೆ. ಸೊ ಅದೇ ರೀತಿ ಕೂಡ ನೀವು ಅಗಸೆ ಬೀಜನ ತಗೋಬಹುದು.
ಸೊ ಅಗಸೆ ಬೀಜ ಏನಪ್ಪ ಅಂತಂದರೆ, ಅದನ್ನು ಕುಟ್ಟಿ ಪುಡಿ ಮಾಡಿ ತಗೊಳ್ತೀರಾ ಅಂತಂದರೆ ಅದು 1ರಿಂದ 2 ದಿನದವರೆಗೂ ಮಾತ್ರ ಸ್ಟೋರ್ ಮಾಡಿಡೋಕ್ಕೆ ತುಂಬ ಸಹಾಯ ಆಗುತ್ತೆ. ಅದರಲ್ಲಿರುವಂಥ ಒಮೆಗಾ 3 ಏನಾಗುತ್ತೆ, ನಿಮಗೆ ಜಾಸ್ತಿ ಸಿಗುತ್ತೆ. ಜಾಸ್ತಿ ದಿನ ನೀವು ಕುಟ್ಟಿ ಅದನ್ನು ಪುಡಿ ಮಾಡಿ ಇಟ್ಟರೆ ಅಂತಂದರೆ ಅದರಲ್ಲಿರುವಂತಹ ಎಲ್ಲ ಪೋಷಕಾಂಶಗಳು ಕಡಿಮೆ ಆಗ್ತಾ ಬರುತ್ತೆ. ಸೊ ಅದರಲ್ಲಿ ನಮಗೆ ಸಿಗಬೇಕಾದ ಪೋಷಕಾಂಶಗಳು ಸಿಗದೋದಿಲ್ಲ. ಸೊ 1 ಅಥವಾ 2 ದಿನದಲ್ಲಿ ಅದನ್ನು ನೀವು ಖಾಲಿ ಮಾಡಬೇಕಾಗತ್ತೆ. ಇನ್ನೊಂದು, ಅಗಸೆ ಬೀಜನ ಎಷ್ಟು ಕ್ವಾಂಟಿಟಿಯಲ್ಲಿ ತಗೋಬೇಕು ಅನ್ನೋದೊಂದು ಪ್ರಶ್ನೆ ಇದೆ. ಸೊ ಪ್ರತಿದಿನ 1 ಅಥವಾ 2 ಟೀ ಸ್ಪೂನಷ್ಟು ಮಾತ್ರ ಅಗಸೆ ಬೀಜನ ನಾವು ಏನು ಮಾಡಬೇಕಾಗತ್ತೆ, ತಗೊಳ್ಬೇಕಾಗತ್ತೆ. ಸೊ ಇದರೊಂದಿಗೆ ನಾವು ಅಗಸೆ ಬೀಜ ತಗೊಳ್ತೀವಿ ಅಂತಂದರೆ, ಅಗಸೆದು ಯಾವುದಾದ್ರೂ ಪದಾರ್ಥ ತಿಂತೀವಿ ಅಂತಾದರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿಯುವುದು ತುಂಬ ಅವಶ್ಯಕವಾಗಿದೆ. ಯಾಕಂದರೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ, ಜೊತೆಗೆ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಅದೆಲ್ಲ ಅಬ್ಸರ್ವೇಷನ್ ಆಗಬೇಕಂದ್ರೆ ನಮಗೆ ನೀರು ಬೇಕೇ ಬೇಕು. ಆದ್ದರಿಂದ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಕೂಡ ನಾವು ಕುಡಿಬೇಕು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅಗಸೆ ಬೀಜದ ಬಗ್ಗೆ ಎಲ್ಲನೂ ತಿಳ್ಕೊಂಡಿದ್ದೀವಿ ಅನ್ಕೊತೀನಿ. ಸೊ ಇನ್ನೂವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಕೊಡಿ. Thank you so much watching for my video.